ಸೆಪ್ಟೆಂಬರ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ಈ ದಿನದಂದು ಇಂಟರ್ನೆಟ್ ಅನ್ನು ಶಾಶ್ವತವಾಗಿ ಬದಲಾಯಿಸಿದ ಮಹತ್ವದ ಘಟನೆ ನಡೆಯಿತು. ಅದೇನ್ ಗೊತ್ತಾ? ಈ ದಿನ ಗೂಗಲ್ ಹುಟ್ಟಿತು. ಇದನ್ನು ಪ್ರಾರಂಭಿಸಿದವರು ಯಾರು? ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಪಿಎಚ್ಡಿ ವಿದ್ಯಾರ್ಥಿಗಳಾಗಿದ್ದ ಲ್ಯಾರಿ ಪೇಜ್ ಮತ್ತು ಸೆರ್ಗೆ ಬ್ರಿನ್ ಎಂಬವರು ಕ್ಯಾಲಿಫೋರ್ನಿಯಾದ ಮೆನ್ಲೋ ಪಾರ್ಕ್ನಲ್ಲಿರುವ ಒಂದು ಸಣ್ಣ ಗ್ಯಾರೇಜ್ನಲ್ಲಿ ಗೂಗಲ್ ಅನ್ನು ಪ್ರಾರಂಭಿಸಿದರು. ಅವರ ಧ್ಯೇಯ ಏನಾಗಿತ್ತು? ಜಗತ್ತಿನ ಮಾಹಿತಿಯನ್ನೆಲ್ಲ ಸಂಘಟಿಸುವುದು ಮತ್ತು ಅದನ್ನು ಸಾರ್ವತ್ರಿಕವಾಗಿ ಉಪಯುಕ್ತವಾಗಿಸುವುದು ಅವರ ಉದ್ದೇಶವಾಗಿತ್ತು. ಈಗ ಗೂಗಲ್ ಕೇವಲ ಒಂದು ಸರ್ಚ್ ಎಂಜಿನ್ ಮಾತ್ರವಾ? ಅಲ್ಲವೇ ಅಲ್ಲ. ಇದು Gmail, Google Map, Android, YouTube, Google Drive ಮತ್ತು ಇನ್ನೂ ಹಲವು ಸೌಲಭ್ಯಗಳನ್ನು ನೀಡ್ತಾ ಇದೆ. ಇಂದು ಗೂಗಲ್ ಎಷ್ಟು ದೊಡ್ಡದಾಗಿದೆ? ಗೂಗಲ್ನಲ್ಲಿ ಪ್ರತಿದಿನ ಎಂಟು ಪಾಯಿಂಟ್ ಐದು ಶತಕೋಟಿಗೂ ಹೆಚ್ಚು ಸರ್ಚ್ಗಳು ನಡೆಯುತ್ತವೆ. ನೂರ ಐವತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ಲಭ್ಯವಿರುವ ಇದು ಜಗತ್ತಿನ ಬಹುತೇಕ ಮೂಲೆ ಮೂಲೆಗಳನ್ನು ತಲುಪುತ್ತದೆ. ಸುಪ್ರಸಿದ್ಧವಾಗಿರುವ ಆ ಮೋಜಿನ ಮುಖಪುಟ ಡೂಡಲ್ಗಳ ವಿಶೇಷತೆ ಏನು? ಮೂಲತಃ ಅವುಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಚೇರಿಯಿಂದ ಹೊರಗೆ ಹೋಗುವ ಅಂದ್ರೆ ಔಟ್ ಆಫ್ ಆಫೀಸ್ ಅನ್ನುವ ವಿಚಿತ್ರ ಸಂದೇಶದೊಂದಿಗೆ ಪ್ರಾರಂಭಿಸಲಾಯಿತು. ಈಗ ಅವು ಜಾಗತಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಘಟನೆಗಳನ್ನು ಪ್ರತಿಬಿಂಬಿಸುತ್ತವೆ. ಗ್ಯಾರೇಜ್ನಿಂದ ಗ್ಲೋಬ್ವರೆಗಿನ ಈ ಯಶಸ್ಸಿನ ರಹಸ್ಯವೇನು? ಕುತೂಹಲ, ನಾವೀನ್ಯತೆ ಮತ್ತು ನಾವು ನೀವು ಪ್ರತಿದಿನ ಟೈಪ್ ಮಾಡುವ ಅಂತ್ಯವಿಲ್ಲದ ಪ್ರಶ್ನೆಗಳೇ ಈ ಯಶಸ್ಸಿನ ಬಂಡವಾಳ.